ಗಾಯತ್ರಿ ಮಂತ್ರವನ್ನ ಸರಿಯಾಗಿ ಉಚ್ಚಾರಣೆ ಮಾಡಬೇಕು,
ಸೊ ಯಾವುದೇ ಮಂತ್ರ ಆಗ್ಬೇಕಂತಂದ್ರು ನಿಮ್ಗೆ ಅದಕ್ಕೆ ಇನಿಷಿಯೇಷನ್ ಆಗ್ಬೇಕು. ಇನಿಷಿಯೇಷನ್ ಅಂತಂದ್ರೆ ದೀಕ್ಷೆ ಅಂತ ಕರಿತೀವಿ ನಾವು. ದೀಕ್ಷೆ ಆಗ್ಬಾರ್ದು, ಆಗಿಲ್ಲ ಅಂತಂದ್ರೆ ನಾವ್ ಇದನ್ನ ಕಲಿಬಾರ್ದು ಅಂತ ಏನಿಲ್ಲ. ಇದ್ರ ಅರ್ಥ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
ತಪ್ಪಿಲ್ಲ. ಹ್ಮ್
ವಸಿಷ್ಠ ಮುನಿಗಳ ಆಶ್ರಮದಲ್ಲಿ 3ರಿಂದ 5 ಲಕ್ಷ ಜನ ಮತ್ತೆ ಜಾನುವಾರುಗಳಿಗೆ ಊಟ ತಿಂಡಿ ಹೆಂಗ್ ವಂಚಕಾಯ್ತು.
ಹಾ,
ಈಗ ಹಾದಿ ಬೀದಿಗೆ ಒಂದೊಂದು ಸ್ಕೂಲ್ಗಳು ಗುರುಕುಲ ಅಂತ ಇಟ್ಕೋತಾರೆ. ಫೀಸ್ ಕೇಳಿದ್ರೆ 3 ಲಕ್ಷ ಇರುತ್ತೆ, 5 ಲಕ್ಷ ಇರುತ್ತೆ.
ಹೌದು ಹೌದು, ಕರೆಕ್ಟ್.
ಆಶ್ರಮದಲ್ಲಿ ಗುರುಕುಲದಲ್ಲಿರೋ ಹುಡುಗರಿಗೆ ಪ್ರತಿಯೊಂದು ವಿದ್ಯೆನೂ ಬರ್ತಿತ್ತು. ಮಹಾಭಾರತದಲ್ಲಿ ಎಷ್ಟು ಅಕ್ಷೋಹಿಣಿ ಸೇನೆಗಳು ಹೋಗಿದ್ವು ಯುದ್ಧ ಮಾಡಕ್ಕೆ? ಯಾವುದೇ ದೇವರಿಗೆ ಮಾಡೋದಿದ್ರು ರೂಲ್ಸ್ ಇದೆ.
ಓಕೆ.
3 ಲೈನು, 8 ಅಕ್ಷರ, ಉಚ್ಚಾರಣೆ ಸ್ವಚ್ಛ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಆರೋಗ್ಯದ ಬಗ್ಗೆ ಸರಣಿ ಕಾರ್ಯಕ್ರಮವನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಬಿತ್ತರ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರೂ ಕೂಡ ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ. ನಾವು ಈ ಹಿಂದೆ ಅಂದ್ರೆ ಕಳೆದ ವರ್ಷ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇದರ ಇಂಪಾರ್ಟೆನ್ಸ್ ಏನು, ಇದನ್ನ ಯಾಕೆ ನಾವು ಪ್ರತಿದಿನ ಈ ಮಂತ್ರೋಪದೇಶವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ವಿ. ಅಲ್ಲಿ Dr. Vinay Kumar ಅವರು ಸರಳವಾಗಿ ಅದನ್ನು ವಿವರಿಸುವ ಪ್ರಯತ್ನವನ್ನು ಮಾಡಿದ್ರು. ಸೊ ಇವತ್ತು ಕೂಡ Dr. Vinay Kumar ಅವರು ಗಾಯತ್ರಿ ಮಂತ್ರದ ಬಗ್ಗೆ ಮಾತಾಡೋಣ ಅಂತ ಅವರು ನಾನು ಇಬ್ರು ಕೂತ್ಕೊಂಡಿದ್ದೀವಿ. ನನ್ನ ಕಾರ್ಯಕ್ರಮದಲ್ಲಿ ಅವ್ರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರನ್ನ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ತೆ.
ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಬಗ್ಗೆ ಒಂದು ಅಚಾನಕ್ ಆಗಿ ಮಾತಾಡುವಂತ ಅವಕಾಶ ನಮ್ಗೆ ಈ ಹಿಂದೆ ಸಿಕ್ಕಿತ್ತು.
ಸಿಕ್ಕಿತ್ತು
ಅದು ಲ್ಯಾಕ್ಸ್ ಟುಗೆದರ್ ಜನ ನೋಡಿ ಖುಷಿ ಕೂಡ ಪಟ್ಟಿದ್ರು.
ನೋಡಿ ಪಟ್ಟಿದ್ದು.
ಈ ಸಲ ಸರ್, ಈಗ ಗಾಯತ್ರಿ ಮಂತ್ರದ ಬಗ್ಗೆ ಮಾತಾಡ್ಬೇಕು ಅಂತ ನನ್ಗನ್ನಿಸ್ತಾ ಇದೆ.
ಓಕೆ, ಹಾ,
ನಾನೊಂದು ಫೋಟೋ ತರಕ್ ಹೋಗಿದ್ದೆ. ಆ ಫೋಟೋ ತಗೊಂಡಾಗ ಅದನ್ನ ಆನ್ ಮಾಡಿದ್ರೆ ಅದ್ರಲ್ಲಿ ಒಂದು ಪೆನ್ ಡ್ರೈವ್ ಕೊಟ್ಟಿದ್ರು ಅವರು, ಅದರಲ್ಲಿ ಗಾಯತ್ರಿ ಮಂತ್ರ ಬರ್ತಾ ಇತ್ತು.
ಪೆನ್ ಡ್ರೈವ್ ಬರ್ತಾ ಇತ್ತು.
ನಾನು ಸುಮಾರು ಜನರ ಹತ್ರ ಕೇಳಿದ್ದೆ, ಗಾಯತ್ರಿ ಮಂತ್ರವನ್ನ ಸರಿಯಾಗಿ ಉಚ್ಚಾರಣೆ ಮಾಡಬೇಕು.
ಹೌದು,
ಗಾಯತ್ರಿ ಮಂತ್ರವನ್ನು ಇತ್ತೀಚೆಗೆ ತಪ್ಪಾಗಿ ರೆಕಾರ್ಡಿಂಗ್ ಕೂಡ ಮಾಡ್ಬಿಟ್ಟು ಜನ ಎಲ್ಲೆಂದ್ರಲ್ಲಿ ಬಿತ್ತರ ಮಾಡ್ತಾ ಇದ್ದಾರೆ.
ಈ ಮಾಡ್ತಾ ಇದ್ದಾರೆ, ರಿಂಗ್ ಟೋನ್ಸ್ಗಳು ಇಟ್ಕೊಳ್ಳೋದು.
ಸೊ ಹೌದು ಅನ್ಕೊಂಡಿದ್ದೆ, ಹಂಗ್ ಮಾಡಿದ್ರೆ ಅದರ ಎಫೆಕ್ಟ್ ಇರೋದಿಲ್ಲ, ಅದನ್ನ ಶುದ್ಧವಾಗಿ ಮಾಡ್ಬೇಕು, ಶುದ್ಧವಾಗಿ ಕೇಳಬೇಕು, ಉಚ್ಚಾರಣೆ ತಪ್ಪಾಗಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೇಳಿದ್ದೆ.
ಹೌದು, ಹಾ
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ವೀಕ್ಷಕರ ಪರವಾಗಿ ನಾನು ನಿಮ್ಮ ಹತ್ರ ಕೇಳೋದು, ಗಾಯತ್ರಿ ಮಂತ್ರದ ಮೀನಿಂಗ್ ಅಂತಿದ್ರೆ ಏನು, ಅದರ ಹಿಸ್ಟ್ರಿ ಅಂತಿದ್ರೆ ಅದೇನು, ಮತ್ತೆ ಉಚ್ಚಾರಣೆಯ ಇಂಪಾರ್ಟೆನ್ಸ್ ಎಷ್ಟು ಇರುತ್ತೆ, ಇದು ಯಾವ ಸಮಯದಲ್ಲಿ ನಾವು ಇದನ್ನ ಮಾಡಬೇಕು, ಮತ್ತೆ ಅಂದ್ರೆ ಓವರ್ ಆಲ್ ಗಾಯತ್ರಿ ಮಂತ್ರದ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿ ನಿಮ್ಮಿಂದ ನಮಗ್ ಬೇಕು sir.
ಹಾ, ಓಕೆ, ಅದೇನು ಇರುತ್ತೆ ಅಂತ ಮಾಡಬೇಕು. ಮತ್ತೆ okay, so one of the important mantra ಮತ್ತು ಋಗ್ವೇದದಲ್ಲಿ ಸುಮಾರು ಕಾಲು ಭಾಗ ಜಾಗ ತಿನ್ಕೊಂಡಿರೋ ಅಂತಹ ಮಂತ್ರ ಅಂತಂದರೆ ಗಾಯತ್ರಿ ಛಂದಸ್ಸು.
ಹ್ಮ್ ಹಾ ಹಾ ಓಕೆ
ಸೊ ಇದು ಒಂದು ಮಂತ್ರ ಅಲ್ಲ, ಇದು ಛಂದಸ್ಸು.
ಓಕೆ
ಸೊ ಛಂದಸ್ಸಲ್ಲಿ ನಿಮ್ಗೆ ಏನಾಗುತ್ತೆ, 3 ಲೈನ್ ಬಂದಿದೆ, 8 ಪದಗಳಿದಾವೆ.
ಹ್ಮ್ ಓಕೆ ಓಕೆ
ಯಾವುದು?
8 ವರ್ಡ್ಸು.
ಓಕೆ.
ಅದೇ ಓಂ ಭೂ ಭುವ ಸ್ವಹ ತತ್ ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಓಂ ಭೂ ಸ್ವಹ ಹಾಂ ದೇವತ್ ಯೋನ ಪ್ರಚೋದಯಾತ್. ಓಕೆ.
ಸಣ್ಣದಾಗು ದೊಡ್ಡದಾಗು ವ್ಯತ್ಯಾಸ ಇರಬೇಕು, ಸಣ್ಣ ಬಾಗು ದೊಡ್ಡ ಬಾಗು ವ್ಯತ್ಯಾಸ ಇರಬೇಕು.
ಹಾಂ. Okay okay okay.
Sound is energy. ಮಂತ್ರ ಅಂದ್ರೆ ಏನು? ಸೌಂಡು.
ಹ್ಞೂ.
ಸೌಂಡಿಂದ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಓಕೆ.
ಸೊ ನಿಮಗೆ ಕೆಲವು ಸೌಂಡ್ಗಳು ಕರ್ಕಶವಾಗಿ ಕೇಳಿಸ್ತಾವಲ್ವಾ, ಕೆಲವು ಸೌಂಡ್ಗಳು ನಿಮಗೆ ಇಂಪಾಗಿ ಕೇಳಿಸುತ್ತೆ.
ಹ್ಞೂ
ಇಂಪಾಗಿ ಕೇಳಿಸೋದನ್ನ ನಾವೇನಂತೀವಿ? ಮ್ಯೂಸಿಕ್ ಅಂತೀವಿ.
ಹ್ಞೂ.
ಕರ್ಕಶವಾಗಿ ಕೇಳಿಸೋದನ್ನ ನಾವು ನಾಯ್ಸ್ ಅಂತ ಹೇಳ್ತೀವಿ.
ನಾಯ್ಸ್ ಅಂತ ಹೇಳ್ತೀವಿ. ಹಾಂ.
ಸೊ ನಮಗೆ ಯಾವುದೇ ಮಂತ್ರಗಳು ಮ್ಯೂಸಿಕ್ ಥರ ಕೇಳಿಸ್ಬೇಕು, ನಾಯ್ಸ್ ಥರ ಕೇಳಿಸ್ಬಾರ್ದು. ಕೆಲವರೆಲ್ಲ ವಿಚಿತ್ರವಾಗಿ ಅದಕ್ಕೆಲ್ಲ DJ effects ಹಾಕೋದು, ಅವಕ್ಕೆ ರಿಂಗ್ ಟೋನ್ಗಳು ಮಾಡ್ಕೊಳ್ಳೋದು, ಈ ಚಿಕ್ಕ ಚಿಕ್ಕದು ಕಂಟಿನ್ಯೂಸ್ ಆಗಿ ಪ್ಲೇ ಆಗೋಂಥ ಡಬ್ಬಗಳು ಬರ್ತವೆ, 100, 200, 300, 500 ರೂಪಾಯಿಗೆ ಮಾರ್ತಿರ್ತಾರೆ.
ಓಕೆ ಓಕೆ. ಹ್ಞೂ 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 ಹ್ಞೂ. ಹೌದು ಹೌದು ಹೌದು.
ಅದರಲ್ಲಿ ಬ್ರೇಕ್ ಆಗಿರೋ ಒಡಕು ಅಂತ ಒಡಕು ಧ್ವನಿಯಲ್ಲಿ ಬರ್ತಿರುತ್ತೆ.
ಹಾಂ.
ಅದೆಲ್ಲ ನಿಮಗೆ ನೆಗೆಟಿವ್ ಎನರ್ಜಿ ಪಿಕ್ ಮಾಡುತ್ತೆ. ಸೊ ಯಾವುದೇ ಮಂತ್ರ ಆಗ್ಬೇಕಂತಂದ್ರೂ ನಿಮ್ಗೆ ಅದಕ್ಕೆ ಇನಿಷಿಯೇಷನ್ ಆಗಬೇಕು.
ಓಹೋ.
ಇನಿಷಿಯೇಷನ್ ಅಂತಂದ್ರೆ ದೀಕ್ಷೆ ಅಂತ ಕರಿತೀವಿ ನಾವು.
ಓಕೆ ಓಕೆ. ಹಾಂ.
ಸೊ ದೀಕ್ಷೆ ಆಗಬೇಕು.
ಹ್ಞೂ.
ದೀಕ್ಷೆ ಆಗ್ಬಾರ್ದು, ಆಗಿಲ್ಲ ಅಂತಂದ್ರೆ ನಾವು ಇದನ್ನ ಕಲಿಬಾರ್ದು ಅಂತೇನಿಲ್ಲ, ಇದ್ರ ಅರ್ಥ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
ತಪ್ಪಿಲ್ಲ. ಹ್ಞೂ ಹ್ಞೂ
ಸೊ ಇದನ್ನ ರಚಿಸಿರೋರು ಯಾರು?
ಹ್ಞೂ.
ವಿಶ್ವಾಮಿತ್ರ.
ಓಕೆ.
ಸೊ ಈಗ ನಮಗೆ ಇದನ್ನ ಯಾಕೆ ರಚನೆ ಆಯಿತು ಅನ್ನೋದಕ್ಕೆ ಫಸ್ಟ್ ವಿಶ್ವಾಮಿತ್ರರದು ಸ್ಟೋರಿ ಬೇಕು, ಅಂದ್ರೆ ಹಿಸ್ಟ್ರಿ ಬೇಕು.
ಸ್ಟೋರಿ ಬೇಕು. ಓಕೆ ಓಕೆ.
ನಮ್ಗೆಲ್ಲ ಗೊತ್ತಿರೋದು ಅಥವಾ ನಿಮಗೆ ಸಡನ್ ಆಗಿ ವಿಶ್ವಾಮಿತ್ರ ಅಂದ್ರೆ ಏನಂತ ಹೇಳ್ತೀರಿ ನೀವು? ಸನ್ಯಾಸಿ ಅಂತೀರಿ.
ಸನ್ಯಾಸಿ, ಮುನಿ. ಓಕೆ.
ಹಾ, ಬಟ್ is a ರಾಜ, ಅವರೊಬ್ರು ರಾಜರಾಗಿದ್ರು.
ಹ್ಞೂ
ಸೊ ಆ ಹಿಸ್ಟ್ರಿಗೆ ಬರೋಣ.
ಹ್ಞೂ.
ಒಂದು ಚಿಕ್ಕದು ರೈಟಪ್ ರೆಡಿ ಮಾಡ್ಕೊಂಡಿದ್ದೀನಿ ನಾನು.
ಓಕೆ. ಹ್ಞೂ
ಸೊ ಏನಾಯಿತು? ಸೊ ಗಾಯತ್ರಿ ಛಂದಸ್ ಹೇಳಿದೆ ನಾನು, 3 ಅಕ್ಷರದ 3 ಲೈನ್ ಇರುತ್ತೆ, 8 ಪದಗಳಿರುತ್ತೆ.
ಹ್ಞೂ ಹ್ಞೂ
ಇದು ವಿಶ್ವಾಮಿತ್ರರ
ಹ್ಞೂ.
ಏನಂತೀವಿ ನಾವು, ಎನ್ಲೈಟನ್ಮೆಂಟ್ ಅಂದ್ರೆ ಜ್ಞಾನೋದಯ ಆದಾಗ ಹೊರಗೆ ಬಂದಿದ್ದು ಇದನ್ನ ಗಾಯತ್ರಿ ಮಂತ್ರ.
ಓಕೆ. ಜ್ಞಾನೋದಯ. ಹ್ಞೂ ಹ್ಞೂ. ಗಾಯತ್ರಿ.
ಇದೆಲ್ಲಿ ವರ್ಣನೆ ಆಗಿದೆ? ರಾಮಾಯಣದ ಬಾಲಕಾಂಡದಲ್ಲಿ.
ಹ್ಞೂ. ಓಕೆ.
ಯಾರು ಯಾರಿಗೆ ಹೇಳಿದ್ದು? ಶತಾನಂದ ಶ್ರೀರಾಮನಿಗೆ ಹೇಳಿದ್ದು.
ಹೇಳಿರುವಂಥದ್ದು.
ಚಾಪ್ಟರ್ ನಂಬರ್ 51ರಿಂದ 65 ತನಕ ನಿಮಗೆ ಬಾಲಕಾಂಡದಲ್ಲಿ ಇದರ ಉಲ್ಲೇಖ ಇದೆ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಸೊ ಬಾಲಕಾಂಡ ಓದೋರಿಗೆ ಇದು ಗೊತ್ತಿರುತ್ತೆ. ರಾಮಾಯಣದಲ್ಲಿ ನಿಮಗೆ ಬಾಲಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ರಾಮಾಯಣದ ಭಾಗಗಳು, ಅದರಲ್ಲಿ ಬಾಲಕಾಂಡದಲ್ಲಿ ಇದು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಆಗಿದೆ.
ಹೌದು. ಓಕೆ ಓಕೆ.
ಸೊ ಏನಾಯ್ತು? ಯಾರು? ಕುಶ ರಾಜ ಕೇಳಿದ್ದೀರಾ? ಕುಶ ಸಾಮ್ರಾಜ್ಯ, ಕುಶ ಡೈನಾಸ್ಟಿ ಅಂತ ಕರಿತೀವಿ ನಾವು.
ಕುಶರಾಜ್. ಹ್ಞೂ. ಓಕೆ.
ಸೊ ಕುಶ ಡೈನಾಸ್ಟಿದು ರಾಜನ ಹೆಸರು ವಿಶ್ವಾಮಿತ್ರ. ಇವನಿಗೆ ಕೌಶಿಕ ಅಂತಾನೂ ಕರಿತೀವಿ, ಕೌಶಿಕ ಮಹಾರಾಜ ಅಂತಾನೂ ಕರಿತಿದ್ರು.
ಕೌಶಿಕ ಮಹಾರಾಜ್. ಹಾಂ. ಓಕೆ. ಹ್ಞೂ ಹ್ಞೂ
ಇವ್ರೇನ್ ಮಾಡ್ತಾರೆ? ಪ್ರಪಂಚ ಪರ್ಯಟನೆಗೆ ಹೊರಡ್ತಾರೆ.
ಹ್ಞೂ.
ಎಷ್ಟು ಜೊತೆಗೆ? ಒಂದು ಅಕ್ಷೋಹಿಣಿ ಸೇನೆ ಜೊತೆಗೆ.
ಓಕೆ.
ಸೊ ಒಂದು ಅಕ್ಷೋಹಿಣಿ ಸೇನೆ ಅಂದ್ರೆ ಎಷ್ಟು? 21,870 ರಥಗಳು, 21,870 ಆನೆಗಳು, 1,09,350 ಸೇನೆ, 65,610 ಕುದುರೆಗಳು.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಓಕೆ.
ಸೊ ಇಷ್ಟು ಸೇನೆನ ಕಟ್ಕೊಂಡು ಯಾರ ಹತ್ರ ಯುದ್ಧಕ್ಕೆ ಬರ್ತಾರೆ? ವಸಿಷ್ಠ ಮುನಿಗಳ ಆಶ್ರಮಕ್ಕೆ ಬರ್ತಾರೆ. ವಸಿಷ್ಠ ಮುನಿಗಳನ್ನ ಅವ್ರನ್ನ ಯುದ್ಧ ಮಾಡಲ್ಲ, ಹಾಸ್ಪಿಟಾಲಿಟಿ ಕೊಡ್ತಾರೆ, ಗೆಸ್ಟ್, ಅತಿಥಿ ದೇವೋ ಭವ. ಸೊ ಅತಿಥಿಗಳು ಬಂದ್ರು ಅವ್ರು ನೋಡ್ಕೋಬೇಕು. ಎಷ್ಟು ಜನ ಆಯ್ತು ಸರ್? 21 21 42 42 1,90,000 ಅಂದ್ರೆ 1.5 ಲಕ್ಷ, 1.5 ಲಕ್ಷ ಪ್ಲಸ್ 65,000, 2.20 ಲೆಕ್ಕ, ಜೊತೆಗೆ ಇಷ್ಟು ಪ್ರಾಣಿಗಳು.
2.20 ಲೆಕ್ಕ ಆಯ್ತು. 2 10 15. ಹಾಂ ಹಾಂ ಹೌದು. ಹ್ಮ್ ಹ್ಮ್
ಈ ಎಲಿಫೆಂಟ್ ಅಂದ್ರೆ ಎಲಿಫೆಂಟ್ ಜೊತೆಗೆ ಒಬ್ನಿರ್ತಾನ ಸೋಲ್ಜರು, ಕುದುರೆ ಅಂದ್ರೆ ಕುದುರೆ ಜೊತೆಗೆ ಒಬ್ನಿರ್ತಾನೆ, ರಥ ಅಂದ್ರೆ 2 ಕುದುರೆ ಇರುತ್ತೆ ಅಥವಾ 5 ಕುದುರೆ ಇರುತ್ತೆ, 10 ಕುದುರೆ ಇರುತ್ತೆ.
ಒಬ್ಬನೇ ಇರ್ತಾನೆ. ಹಾಂ, ಕರೆಕ್ಟ್. ಹೌದು. ಹಾಂ, ಹೌದು. ಓಕೆ.
ಸೊ ಸರಿಸುಮಾರು 2 ರಿಂದ 3 ಲಕ್ಷ ಜನಕ್ಕೆ ನೋಡ್ಕೊಂಡ್ರಿ ಇವರು.
ಹ್ಮ್.
3 ಲಕ್ಷ ಜನಕ್ಕೆ ಪ್ರತಿ ಸಸಿ ಊಟ ತಿಂಡಿ ಮಾಡಕ್ಕದಂತಂದ್ರೆ ಎಷ್ಟಿರುತ್ತೆ?
ಯಪ್ಪ, ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಎಸ್ ಎಸ್ ಎಸ್. ಹಾಂ ಹಾಂ
ಸೊ ಈ ಕತೆದು ಇಲ್ಲಿಗೆ ಬರ್ತೀನಿ. ಇದಕ್ಕಿಂತ ಮುಂಚೆ ಇನ್ನೊಂದು ಬ್ರೀಫ್ ಕೊಟ್ಬಿಡೋಣ.
ಹಾಂ.
ಸೊ ಈಗ ನಿಮಗೆ ಒಂದು ದೊಡ್ಡ ಕ್ವೆಶನ್ ಬರಬೇಕು.
ಓಕೆ.
ವಸಿಷ್ಠ ಮುನಿಗಳ ಆಶ್ರಮದಲ್ಲಿ 3 ರಿಂದ 5 ಲಕ್ಷ ಜನ ಮತ್ತೆ ಜಾನುವಾರುಗಳಿಗೆ ಊಟ ತಿಂಡಿ ಹೆಂಗ್ ವಂಚಕಾಯ್ತು?
ಹಾಂ ಹಾಂ, ಹೌದು, ಕರೆಕ್ಟು.
ಮಠಮಾನ್ಯಗಳ ಕೆಲಸ ಏನು ಸರ್?
ಸೇವೆ ಮಾಡೋದಾ?
ಅಲ್ಲ, ಸಮಾಜನ ರೆಡಿ ಮಾಡೋದು.
ಹಾಂ, ಹೌದು.
ಸಮಾಜನ ಹೆಂಗ್ ರೆಡಿ ಮಾಡ್ತೀರಿ?
ಹ್ಞೂ,
ನಾನು ಗುರುಕುಲ ಪದ್ಧತಿ ಬಗ್ಗೆ ಮಧ್ಯಾಹ್ನ ಮಾತಾಡ್ತಾ ಇದ್ವಿ.
ಹೌದು
ಈಗ ಹಾದಿ ಬೀದಿಗೆ ಒಂದೊಂದು ಸ್ಕೂಲ್ಗಳು ಗುರುಕುಲ ಅಂತ ಇಟ್ಕೋತಾರೆ. ಫೀಸ್ ಕೇಳಿದ್ರೆ 3 ಲಕ್ಷ ಇರುತ್ತೆ, 5 ಲಕ್ಷ ಇರುತ್ತೆ, ನರ್ಸರಿ ಹುಡುಗನು 3 ಲಕ್ಷ ಇರುತ್ತೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹೌದು.
ಸೊ ಗುರುಕುಲ ಪದ್ಧತಿ ಹಂಗಿರ್ಲಿಲ್ಲ.
ಹಾಂ
ಯಾರು ಯಾವ ಮಹರ್ಷಿಗಳು ಗೊತ್ತಿರ್ತಿದ್ರು ಅವ್ರಿಗೆ ಅವ್ರ ಹತ್ರ ನಮ್ಮ ಮಕ್ಕಳನ್ನ ತಗೊಂಡ ಬಿಟ್ರೆ ಕ್ಲೋಸ್, ಅವರಿಗೆ ಎಲ್ಲ ಹೇಳ್ಕೊಡ್ತಿದ್ರು.
ಹಾಂ ಹ್ಞೂ ಹ್ಞೂ. ಓಕೆ.
ಬಟ್ಟೆ ತೊಳೆಯೋದ್ರಿಂದ ಹಿಡಿದು ದನ ಮೇಯ್ಸೋದ್ರಿಂದ ಹಿಡಿದು ದನ ತೊಳೆಯೋದು, ದನದ ಗೊಬ್ಬರ ಕಲೆಕ್ಟ್ ಮಾಡೋದು, ಅರ್ಕ ಮಾಡೋದು, ಗೋಮೂತ್ರನ ಸಂಸ್ಕರಿಸೋದು, ಗೋಕೃಪಾಮೃತ ಸಂಸ್ಕರಿಸೋದು, ಎರೆಹುಳು ಗೊಬ್ಬರ ಹೆಂಗ್ ಮಾಡಬೇಕು, ಹಾಲು ಮೊಸರು ತುಪ್ಪ ಬೆಣ್ಣೆ ಹೆಂಗ್ ಮಾಡಬೇಕು, ಇದರಿಂದ ಎಷ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ, ಎಷ್ಟು ಅಗ್ರಿಕಲ್ಚರ್ ಲ್ಯಾಂಡ್ನ ನಾವು ಬಿತ್ತನೆ ಮಾಡಬೇಕು.
ಎಸ್ ಎಸ್. ಹ್ಞೂ
ಅವಾಗ ಏನಾಗ್ತಿತ್ತಂದ್ರೆ, ಒಬ್ಬ ರಾಜ ಇದ್ದ ಅಂದ್ರೆ ರಾಜ ಸನ್ಯಾಸಿ ಮುಂದೆ ಹೋದ್ರೆ ಅವನು Common man,
ಹ್ಞೂ ಹ್ಞೂ. okay.
ಅವನನ್ನ ಇವನು ಯಾರು ಕಾಂಪಿಟೇಟರ್ ಅಂತ ನೋಡ್ತಿರ್ಲಿಲ್ಲ. ಸೊ ಮಹರ್ಷಿದ ಕೆಲಸ ಏನಿತ್ತಂತಂದ್ರೆ ಇಡೀ ಸಮಾಜನ ಕಟ್ಟಿ ಬೆಳೆಸ್ಬೇಕಿತ್ತು.
ಹ್ಞೂ
ಸಮಾಜನ ಕಟ್ಟಿ ಬೆಳೆಸೋದು ಹೆಂಗೆ? ಸೆಲ್ಫ್ ಸಫಿಶಿಯೆಂಟ್ ಆಗ್ಬೇಕು.
ಹ್ಞೂ ಹ್ಞೂ
ನನಗೆ ರಾಜನ ಅವಶ್ಯಕತೆ ಇಲ್ಲ, ಒಬ್ಬ ಸನ್ಯಾಸಿಗೆ ರಾಜನ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ.
ಯಾಕೆ? ಅವನು ಸೆಲ್ಫ್ ಸಫಿಶಿಯೆಂಟ್, ಅವನಿಗೇನು ಐಷಾರಾಮಿ ವೈಭೋಗಗಳು ಬೇಡಲ್ಲ.
ಹೌದು.
ಸೊ ಈ ಹುಡುಗರು ಯಾರು ಇರ್ತಿದ್ರಲ್ಲ ಆಶ್ರಮದಲ್ಲಿ, ಗುರುಕುಲದಲ್ಲಿರೋ ಹುಡುಗರಿಗೆ ಪ್ರತಿಯೊಂದು ವಿದ್ಯೆನೂ ಬರ್ತಿತ್ತು.
ಹ್ಞೂ. ಓಕೆ ಓಕೆ.
ಭತ್ತ ನಾಟಿ ಮಾಡೋದ್ರಿಂದ ಹಿಡ್ಕೊಂಡು ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಕೀಳ ತನಕ ಬರ್ತಿತ್ತು.
ಬರ್ತೀವಿ. ಹ್ಞೂ ಹ್ಞೂ
ನಮಗೆ ಪೂಜೆಯಲ್ಲಿ ಅಂತರ್ಗಾಯಿ ಅಂತ ಮಾಡ್ತಾರೆ.
ಹ್ಞೂ
ಅಂದ್ರೆ ತೆಂಗಿನಕಾಯಿ ನೆಲಕ್ಕೆ ಬೀಳಂಗಿಲ್ಲ, ಅದ್ ನಂಗೆ ಅಂತರದಲ್ಲೇ ಇಡಬೇಕು ಅಂತ ಗೊತ್ತಾ ನಿಮ್ಗೆ?
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಅವೆಲ್ಲ ಅಷ್ಟು. ಸೊ ಈ ಗುರುಕುಲದಲ್ಲಿರೋ ಹುಡುಗರುಗಳಿಗೆ ಎಲ್ಲ ಟ್ಯಾಲೆಂಟ್ ಇರ್ತಿತ್ತು, ಅವ್ರಿಗೆ ಶಸ್ತ್ರ ಶಾಸ್ತ್ರ ಎಲ್ಲ ಕಲಿಸ್ತಿತ್ತು. ಸೊ ಇದು ಸನಾತನ ಪರಂಪರೆಯ ಒಂದು ಕಿರೀಟ ಅನ್ಬೋದು.
ಓಕೆ. ಹ್ಞೂ ಹ್ಞೂ. ಓಕೆ.
ಸೊ ಈ ವಸಿಷ್ಠಾಶ್ರಮದಲ್ಲಿ ಒಂದು ಹಸು ಇತ್ತು. ಆ ಹಸು ಗೋಮಾತೆ, ಡಿವೈನ್ ಕೌ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಡಿವೈನ್ ಅಂತಂದ್ರೆ ಅದಕ್ಕೆ ತುಂಬಾ ಎನರ್ಜಿ ಇರೋಂಥದ್ದು. ಈ 3 ಲಕ್ಷ ಜನ ಏನ್ ಬಂದಿದ್ರಲ್ಲ, ದನಗಳು ಮತ್ತೆ ಸೈನಿಕರು ಎಲ್ಲ ಇದ್ರಲ್ಲ, ಎಷ್ಟು 1,10,000 ಜನ ನಿಮಗೆ ಸೈನಿಕರಿದ್ರು, 21,870 ನಿಮಗೆ ಆನೆ ಮತ್ತೆ ರಥಗಳಿದ್ವು, 65,000 ಕುದುರೆಗಳಿತ್ತು, ಕುದುರೆ ಮತ್ತೆ ಕುದುರೆ ಸವಾರರು.
ಓಕೆ. ಹೌದು.
ಸೊ ಈ ಶಬಲ ಅಂತ ಒಂದು ಹಸು ಇರುತ್ತೆ. ನಾವು ಫೋಟೋದಲ್ಲೆಲ್ಲ ಸುಮಾರು ಸರಿ ನೋಡಿರ್ತೀವಿ, ಈ ತರದೊಂದು ಹಸು ನೋಡಿರ್ತೀವಲ್ವಾ?
ಹೌದು.
ಎಲ್ಲ ದೇವಾನ ದೇವತೆಗಳಿರೋ. ಸೊ ಅದನ್ನ ಶಬಾಲ ಅಂತ ಕರಿತೀವಿ.
ಓಕೆ ಓಕೆ.
ಸೊ ಅದು ಅಷ್ಟು ಜನಕ್ಕೆ ಎಲ್ಲ ಪೂರೈಸಿರುತ್ತೆ.
ಹೇಗೆ?
ಆಗಿನ ಕಾಲದಲ್ಲಿ ಆ ಟೆಕ್ನಾಲಜಿ ಇತ್ತೇನೋ, maybe we are out of ಇದು. ನಮಗೆ ಈಗ 3,000 ಜನ ಬಂದ್ರೆ ಅಡಿಗೆ ಮಾಡಕ್ ಒದ್ದಾಡ್ತೀವಿ. 3 ಲಕ್ಷ ಜನಕ್ಕೆ, 1.5 ಲಕ್ಷ ಜನಕ್ಕೆ ದನಗಳಿಗೆ ಊಟ ಕೊಟ್ಟಿದೆ ಆ ಆಶ್ರಮ ಅಂತಂದ್ರೆ ಇನ್ ಯಾವ ಲೆವೆಲ್ ಆಫ್ ಎನರ್ಜಿ ಇರ್ಬೇಕು. ಈಗ ಅಕ್ಷೋಹಿಣಿ ಸೇನೆ ಲೆಕ್ಕ ಹಾಕ್ತಿದೀವಲ್ಲ ನಾವು, ಮಹಾಭಾರತದಲ್ಲಿ ಎಷ್ಟು ಅಕ್ಷೋಹಿಣಿ ಸೇನೆಗಳು ಹೋಗಿದ್ವು ಯುದ್ಧ ಮಾಡಕ್ಕೆ? ಒಂದು ಸ್ಟಾಟಿಸ್ಟಿಕ್ಸ್ ಪ್ರಕಾರ ಭರತಖಂಡದ ಕಾಲ್ಭಾಗ ಜನಸಂಖ್ಯೆ ನಾಶ ಆಗಿತ್ತಂತೆ ಮಹಾಭಾರತದ ಯುದ್ಧಕ್ಕೆ ಹೋದಾಗಿದ್ದು.
ಓಹೋ. ಓಕೆ.
ಸೊ ಯುದ್ಧಕ್ಕೆ ಹೋಗ್ತಿದ್ದಂದ್ರೆ ಇವ್ರು ಹಿಂಗೆ ಹೋಗ್ತಿದ್ರು ಸರ್. ನಮ್ ತರ ಹಿಂಗೆ ಇಂಡಿಯಾ ಪಾಕಿಸ್ತಾನ ಯುದ್ಧ, ಇಂಡಿಯಾ ಚೈನಾ ಯುದ್ಧ ಆದಂಗೆ 100 ಜನ ಹೋದ್ವಿ, 50 ಜನ ಹೋದ್ವಿ, ಏರೋಪ್ಲೇನ್ ತಗೊಂಡ್ ಹೋದ್ವಿ, ಇಲ್ಲ. ಲಕ್ಷ ಲಕ್ಷ ಜನ ದಾಳಿ ಇಡ್ತಿದ್ರು.
ಹೌದು, ಕರೆಕ್ಟ್.
ಸೊ ಈ ಆರ್ಟ್ ಆಫ್ ವಾರ್ ಅಂತ ಒಂದು ಪುಸ್ತಕ ಇದೆ ಚೈನೀಸ್ ಅಲ್ಲಿ. ನಿಮಗೆ ತುಂಡು ಮಾಡಿ ತುಂಡು ಮಾಡಿ ಯುದ್ಧ ಮಾಡೋದು, ಮೋಸ ಮಾಡಿ ಯುದ್ಧ ಮಾಡೋದು ಹೇಳ್ಕೊಟ್ಟಿದ್ದು ನಿಮಗೆ ಆರ್ಟ್ ಆಫ್ ವಾರ್ ಇದೆ. ಚೈನಾದ ಪುಸ್ತಕ ಅದು ಆರ್ಟ್ ಆಫ್ ವಾರ್ ಅಂತ, ಯಾವಾಗ ಸಿಕ್ಕರೆ ಓದಿ ಅದನ್ನ. ಸೊ ಹಂಗೆ ನಮ್ದ್ರಲ್ಲಿ ಹಂಗಿರ್ತಿರ್ಲಿಲ್ಲ, ನೇರ ನೇರ. ಈ ಬ್ರಿಟಿಷರು, ಈ ಚೈನಾದವರು ಇವರೆಲ್ಲ ಕಳ್ಳರು, ಇವ್ರು ಹೇಳ್ಕೊಟ್ಟಿದ್ದು everything is fair in war ಅಂತ. No, everything is was not fair in war. ಯುದ್ಧ ಎದುರೆದುರಿಗೆ ಆಗ್ಬೇಕು. ನಿಮಗೆ ಮಹಾಭಾರತದಲ್ಲಿ ಒಂದು ಇನ್ಸ್ಟೆನ್ಸ್ ಬರುತ್ತೆ, ಕರ್ಣ ಅಂತಾನಲ್ಲ, ನನಗೆ ಮಂತ್ರ ಮರ್ತೋಗಿದೆ, ನನ್ನ ರಥಚಕ್ರ ನಿಂತಿದೆ, ಇಂಥ ಟೈಮಲ್ಲಿ ನೀನ್ ನನಗೆ ಯುದ್ಧ ಮಾಡ್ಬೇಕಂದ್ರೆ ಕೃಷ್ಣ ಕೇಳ್ತಾನೆ, ಹೌದು ಅದೇ ನಿನ್ ಕ್ಯಾಲಿಬರ್, ನಿನಗೆ ಅವೆಲ್ಲ ನೆನಪಿದ್ರೆ ನಿನ್ನ ಸಾಯಿಸಕ್ಕೆ ಆಗಲ್ಲ, ನೀನ್ ವೀಕ್ ಆದಾಗ್ಲೇ ಹೊಡಿಬೇಕು, ಅದ್ ನಿಮ್ ಹೆದರ್ಗಡೆನೆ ಹೊಡಿತೀನಿ ಅಂತ. ಸೊ ಹಂಗೆ. ಸೊ ಈ ಶಬಾಲ ಅನ್ನೋ ಹಸು ಇರುತ್ತಲ್ಲ, ಇದನ್ನ ಈ ಕುಶ ಯಾರಿಗೆ, ನಮ್ಮ ವಿಶ್ವಾಮಿತ್ರಂಗೆ ಬೇಕು ಕೊಡು ಅಂತ ಕೇಳ್ತಾನೆ. ನಿನ್ಗೆ ಎಷ್ಟು ದುಡ್ಡು ಬೇಕು ಕೇಳು ಕೊಡ್ತೀನಿ ನಾನು, ಎಷ್ಟು ಸೇನೆ ಬೇಕು ಕೇಳ್ಕೊಡ್ತೀನಿ, ನನಗೆ ಹಸು ಕೊಡು ಅಂತಾನೆ.
ಓಕೆ.
ವಸಿಷ್ಠ ಮೌನಿಗಳೇ ಹೇಳ್ತಾರೆ, ಇಲ್ಲ ಕೊಡಲ್ಲ ನಾನು ಕೇಳ್ತಾರೆ. ಸಿಟ್ಟು ಬಂದ್ಬಿಡುತ್ತೆ, ಈಗೋ ಹರ್ಟ್ ಆಗ್ಬಿಡುತ್ತೆ. ನಾನೊಬ್ಬ ಸಾಮ್ರಾಟ, ನನಗೆ ನಾನು ಇಷ್ಟು ದೊಡ್ಡ ಸೇನೆ ಹತ್ರ ಬಂದು ಒಂದ್ ಹಸು ಕೇಳ್ತಿದ್ದೀನಿ, ಕೊಡಕ್ಕಾಗೋದಿಲ್ಲ ನೀನ್ ನನಗೆ ಅಂತ. ಈ ಇರಿಟೇಷನ್ಗೆ ನಾನು ಬ್ರಹ್ಮರ್ಷಿ ಆಗ್ತೀನಿ ಅಂತ ತಪಸ್ಸಿ ಕೂತ್ಕೋತಾರೆ.
ಯಾರು? ವಿಶ್ವಾಮಿತ್ರ.
ವಿಶ್ವಾಮಿತ್ರ ಇರಿಟೇಷನ್ ಆಗ್ಬಿಡುತ್ತಲ್ಲ, ಅವಮಾನ ಅಲ್ವಾ? ಒಬ್ಬ ರಾಜ ಸೇನೆ ಕಟ್ಕೊಂಡ್ ಬಂದಿದ್ದಾನೆ, ಒಂದ್ ಹಸು ಕೇಳಿದ್ರೆ ಕೊಡ್ತಿಲ್ಲ ಈ ಮನುಷ್ಯ ಅಂತ.
<laughs>
ಹೆದರಿಕೆನೆ ಇಲ್ವಲ್ಲ ಇವನ್ಗೆ, ನಾನ್ ನಾಶ ಮಾಡ್ಬೇಕು ಅಥವಾ ನಾನು ಕ್ರಿಯೇಟ್ ಮಾಡ್ಬೇಕು. ಸೊ ಆ ಸಿಟ್ಟಿಗೆ ಅವ್ನು ಕುತ್ಕೊಂಡು ಇದು ಮಾಡಕ್ ಶುರು ಮಾಡ್ತಾನೆ, ಮೆಡಿಟೇಷನ್ ಮಾಡಕ್ ಶುರು ಮಾಡ್ತಾನೆ.
ಓಕೆ.
ಬಟ್ ಪ್ರತಿ ಸರಿ ಮೆಡಿಟೇಷನ್ ಮಾಡಕ್ ಕುತ್ಕೊಂಡಾಗ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಎನರ್ಜಿ ಡೌನ್ ಆಗುತ್ತೆ.
ಓಕೆ.
ಒಂದ್ ವಾರ ಮೆಡಿಟೇಷನ್ ಮಾಡೋ ಎನರ್ಜಿ ಡೌನ್ ಆಗೋದು, ಒಂದ್ ವಾರ 15 ದಿವಸ ಮಾಡಿದಾಗ ಈ ಹ್ಯೂಮಿಲೇಷನ್. ಸಿ ಬೇಸಿಕಲಿ ವಿಶ್ವಾಮಿತ್ರನ ಐಡಿಯಾ ಇದ್ದಿದ್ದೇನು ಅಂತಂದ್ರೆ, ನಾನು ಪವರ್ಫುಲ್ ಕ್ರಿಯೇಟರ್ ಆಗ್ಬೇಕು, ಏನಂತ ಬ್ರಹ್ಮ ಮಹರ್ಷಿ ಆಗ್ಬೇಕು ಅಂತ. ಎನರ್ಜಿ ಸಾಕಾಗ್ತಿಲ್ಲ, ಸುಸ್ತಾಗ್ತಿದ್ದಾನೆ. ಸೊ ಈಗ ಏನ್ ಮಾಡ್ಬೇಕು, ಮತ್ ಮೆಡಿಟೇಷನ್ ಮಾಡ್ತಾನೆ. ಅವಾಗ ಈ ಮಂತ್ರ ಬರೋದು, ಸೊ ಆ ಮಂತ್ರನ ನಾಲೆಡ್ಜ್ ಬರುತ್ತೆ, ಅದನ್ನೇ ಬ್ರಹ್ಮಜ್ಞಾನ ಅಂತ. ಸೊ ಕೊನೆಗೆ ಬ್ರಹ್ಮನ ಹೊಲ್ಸ್ಕೊಂಡು ಇದನ್ನ ತಗೋತಾರೆ. ಸೊ ಇದ್ರದ್ದು then he becomes Vishwamitra. ಅಂದ್ರೆ ಒಬ್ಬ ರಾಜ ಆಗಿರೋ ವ್ಯಕ್ತಿ ವಿಶ್ವಕ್ಕೆ ಮಿತ್ರ ಆಗ್ತಾನೆ. ಸೊ ಆ ಬ್ರಹ್ಮ ನಾಲೆಡ್ಜ್ ಅಲ್ಲಿ ಕ್ರಿಯೇಟ್ ಆಗಿರೋದೇನೆ ಇದು ಯಾವುದು? ಗಾಯತ್ರಿ ಮಂತ್ರ. ಸೊ ಈ ಗಾಯತ್ರಿ ಮಂತ್ರನ ಕ್ರಿಯೇಟ್ ಮಾಡಿದ್ರಲ್ಲ, ಅದು ಆಕ್ಚುಲಿ ದೊಡ್ಡದು ಗಾಯತ್ರಿ ಮಂತ್ರ ಇದೆ, ಎರಡು ಗಾಯತ್ರಿ ಮಂತ್ರ ಇದೆ. ನಾವು ಚಿಕ್ಕದ್ ಮಾಡೋಣ, ರೆಗ್ಯುಲರ್ ಆಗಿ ನಾವು ಯಾವ್ದು ಮಾಡ್ತೀವಿ ಅದು ಮಾಡೋಣ. ಪ್ರಾಣಾಯಾಮಕ್ಕೆ ಸಂಧ್ಯಾ ವಂದನೆಗೆ ಮಾಡೋದು ಗಾಯತ್ರಿ ಮಂತ್ರ ಬೇರೆ, ರೆಗ್ಯುಲರ್ ಆಗಿ ಚಾಂಟ್ ಮಾಡಕ್ಕೆ ಮಾಡೋದು ಬೇರೆ. ಸೊ ನಾವ್ ಯಾರನ್ನ ನೆನ್ಸ್ಕೋಬೇಕು? ಇದನ್ನ ಕ್ರಿಯೇಟರ್ ಯಾರು? ಅಸ್ಯ ವಿಶ್ವಾಮಿತ್ರ. ಯಾರು ಏನಕ್ಕೆ ಮಾಡಿದ್ದು, ಯಾರ ನಾಲೆಡ್ಜ್ ಇದು, ಯಾರಿಗೆ ಮಾಡಿದ್ದು. ಸೊ ಇವೆಲ್ಲವನ್ನು ನಾವು ನೆನ್ಪಿಟ್ಕೊಂಡು ನೆನ್ಸ್ಕೊಂಡು ಮಾಡ್ಬೇಕು. ಸೊ ಓಂ ಅಂತ ಇದೆಯಲ್ಲ, ಓಂಕಾರ ಇದೆಯಲ್ಲ, ಓಂಕಾರದಲ್ಲಿ ಎಲ್ಲವೂ ಅಡಗಿದೆ ಅಂತ. ಪ್ರಕೃತಿಯ ಸೃಷ್ಟಿ ಸಾಕದು ಅಥವಾ ಪರ್ಸಿವರೆನ್ಸ್ ಅಥವಾ ಮೇಂಟೆನೆನ್ಸ್, ಆಮೇಲೆ ಡೆಸ್ಟ್ರಕ್ಷನ್, ಎಲ್ಲದು ನಮಗೆ ಓಂಕಾರದಲ್ಲಿದೆ. ಸೊ ಗಾಯತ್ರಿ ಮಂತ್ರ ಹೆಂಗ್ ಶುರು ಆಗುತ್ತೆ? ಓಂ ಭೂ, ಭೂ ಅಂತಂದ್ರೆ ಭೂಲೋಕ.
ಭೂಮಿ,
ನಮ್ದ್ರಲ್ಲಿ ಇಂಡಿವಿಜುವಲ್ ಕಾನ್ಸೆಪ್ಟ್ಸ್ ಇಲ್ಲ, ಎಲ್ಲವೂ ಇಂಡಿವಿಸಿಬಲ್ ಕಾನ್ಸೆಪ್ಟ್ಸ್. ನೀವು ಒಂದ್ ಇಲ್ದಂಗೆ ಒಂದಿದೆ ಪ್ರೂವ್ ಮಾಡಕ್ಕಾಗಲ್ಲ, ಎಲ್ಲವೂ ಸಮಗ್ರವಾಗಿರೋದೇ ಸನಾತನ ಧರ್ಮ. ಭೂ ಭುವ ಸ್ವಹ. ಭೂ ಅಂದ್ರೇನು? ಭೂಲೋಕ, ಲೋಕ, ಭೂಲೋಕ ಅಂತ. ಭುವ ಅಂದ್ರೆ ಅಂತರಿಕ್ಷ ಲೋಕ. ಅಂತರಿಕ್ಷ ಲೋಕ ಅಂದ್ರೇನು? ನಮ್ಮ ಕಣ್ಣಿಗೆ ಕಾಣ ಅಂತವು, ಸೂರ್ಯ, ಚಂದ್ರ, ನವಗ್ರಹ ಇವೆಲ್ಲ. ಓಂ ಭುವ. ನೆಕ್ಸ್ಟ್ ಬಂದು ಸ್ವಹ. ಸ್ವಹ ಅಂತಂದ್ರೆ ಸ್ವರ್ಗ.
ಸ್ವರ್ಗ.
ಸೊ ಇದ್ರದ್ದು ಈಗ ರಿವರ್ಸ್ ಇಂಜಿನಿಯರಿಂಗ್ ಮಾಡೋಣ. ನಾವು ಹೆಂಗೆ ಉಚ್ಚಾರಣೆ ಮಾಡ್ತೀವಿ ಹಂಗಿಲ್ಲ ಸಂಸ್ಕೃತ. ಈಗ ನಾವು ಕನ್ನಡನ ಹೆಂಗೆ ಮಾತಾಡ್ತೀವಿ ಅದೇ ತರ ಇಂಗ್ಲಿಷ್ ಮಾತಾಡಕ್ಕಾಗಲ್ಲ ಅಲ್ವಾ? ಸೊ ಸಂಸ್ಕೃತನೂ ಹಂಗೆ, ಸಂಸ್ಕೃತ ಅದಕ್ಕೆ ಸೊ ಈಗ ನಾನು ಭೂಲೋಕ ಸ್ವರ್ಗಲೋಕ ಅಂತ ಹೇಳಿದ್ವಲ್ಲ, ಲೋಕ ಅಂದ್ರೆ ಲೋಚನ. ನೆಕ್ಸ್ಟ್ ಬಂದು ಫಸ್ಟ್ ಏನು ನಮ್ದೇನಿದೆ? ಓಂ ಭೂ ಭುವ ಸ್ವಹ ತತ್ ಸವಿತುರ್ ವರೇಣ್ಯಂ ಭರ್ಗ್ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಸೊ ಇಲ್ಲಿ ಧೀಮಯಿ ಫಸ್ಟ್ ವರ್ಡ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ ಧೀಮಯಿ. ಧೀಮಯಿ ಅಂದ್ರೇನು? ಮೆಡಿಟೇಟ್ ಮಾಡಕ್ಕೆ, ಧ್ಯಾನ ಮಾಡಕ್ಕೆ. ಯಾರ ಮೇಲೆ? ಬ್ರಿಲಿಯನ್ಸ್ ಮೇಲೆ. ಭರ್ಗ. ಬ್ರಿಲಿಯನ್ಸ್ ಮೇಲೆ. ಭರ್ಗ ಅಂದ್ರೆ ಬ್ರಿಲಿಯನ್ಸ್. ಯಾವ ಬ್ರಿಲಿಯನ್ಸ್ ಮೇಲೆ ಅಂದ್ರೆ ಯಾವ ನಾಲೆಡ್ಜಿಗೆ. ಬ್ರಿಲಿಯನ್ಸ್ ಅಂತಂದ್ರೆ ಏನು? ಬ್ರಿಲಿಯಂಟ್ ಇದನಪ್ಪ ಇವನು ಅಂತ ಬ್ರಿಲಿಯನ್ಸ್ ಅಂತ. ವರೇಣ್ಯಂ. ವರೇಣ್ಯಂ ಅಂದ್ರೆ ಹೈಯೆಸ್ಟ್ ಬ್ರಿಲಿಯನ್ಸ್ ಮೇಲೆ. ನಾನು ಮೆಡಿಟೇಟ್ ಮಾಡ್ತಾ ಇದ್ದೀನಿ ಯಾವ್ದ್ರ ಮೇಲೆ ಅಂತಂದ್ರೆ ಬ್ರಿಲಿಯನ್ಸ್ ಮೇಲೆ. ಯಾವ brilliance? Highest brilliance. Highest brilliance ಯಾವುದು? ದೇವರಷ್ಟು ಬ್ರಿಲಿಯನ್ಸ್. ದೇವಸ್ಯ ಅಂದ್ರೆ ದೇವರಷ್ಟು ಬ್ರಿಲಿಯನ್ಸ್ ಆಗಿರೋದ್ರ ಮೇಲೆ ನಾನು ಮೆಡಿಟೇಟ್ ಮಾಡಬೇಕು.
ದೇವಸ್ಯ ಓಕೆ ಓಕೆ, ಸೂಪರ್ ಇದೆ.
ಸೊ ದೇವಸ್ಯ ಯಾವುದು ಹೈಯೆಸ್ಟ್? ಸವಿತುರ್. ಸವಿತುರ್ ಅಂತಂದ್ರೆ, ಸವಿತು ಅಂದ್ರೆ ಯಾವುದು? ಸೂರ್ಯ.
ಸೂರ್ಯ.
ಈಗ ಆ ಮೂಮೆಂಟ್ಗೆ, ಆ ಮೂಮೆಂಟ್ ಅಲ್ಲಿ ನಮಗೆ ಕಾಣ್ತಿರೋದು ಸವಿತ, ಅಷ್ಟು ಬ್ರಿಲಿಯನ್ಸ್ ಇರೋದು. ಸೊ ನಾನು ಮೆಡಿಟೇಟ್ ಮಾಡ್ತಾ ಇದ್ದೀನಿ ಬ್ರಿಲಿಯನ್ಸ್ಗೆ. ಯಾವ ಬ್ರಿಲಿಯನ್ಸ್ಗೆ? ಹೈಯೆಸ್ಟ್ ಬ್ರಿಲಿಯನ್ಸ್. ಹೈಯೆಸ್ಟ್ ಅಲ್ಲಿ ಯಾವುದು? ಸೂರ್ಯ.
ಎಸ್.
ಪ್ರಚೋದಯಾತ್ ಅಂದ್ರೆ ನನ್ನ ಹತ್ರ ಇರೋದು ಬ್ರಿಲಿಯನ್ಸ್ ಡ್ರೈವ್ ಆಗ್ಬೇಕು, ಮುಂದಕ್ಕೆ ಹೋಗ್ಬೇಕು, ಅದನ್ನ ಪ್ರಚೋದನೆ, ಪ್ರೊಪೆಲ್ ಆಗ್ಬೇಕು, ಅಂದ್ರೆ ಪ್ರಚೋದನೆಗೊಳ್ಬೇಕು.
ಮುಂದಕ್ಕೆ ಹೋಗ್ಬೇಕು. ಹೌದು.
ಎಲ್ಲಿಗೆ? ಬುದ್ಧಿಗೆ.
ಬುದ್ಧಿಗೆ.
ನಾ ಧಿಯ. ಸೊ ಎಲ್ಲಿಗಾಗ್ಬೇಕು?
ಬುದ್ಧಿ.
ಬುದ್ಧಿಗೆ. ಯಾರ ಬುದ್ಧಿಗೆ? ನಾನು ಏನನ್ನ ಪರ್ಸೀವ್ ಮಾಡ್ಬೇಕಂತಿದ್ದೀನಿ ಅದ್ರಲ್ಲಿ ಹೈಯೆಸ್ಟ್ ಅಮೌಂಟ್ ಆಫ್ ನಾಲೆಜ್ ಬರಬೇಕು. ಯಾರಿಂದ ಬರಬೇಕು? ಸೂರ್ಯನಿಂದ ಬರಬೇಕು.
ಸೂರ್ಯನಿಂದ ಬರಬೇಕು. Okay okay.
So ಈಗ ಇದನ್ನ ಎಲ್ಲಿಂದ ಎಲ್ಲಿಗೆ ಬರ್ಬೇಕು? ನಾನು ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೆ ನಿಮ್ಗೆ, ಹ್ಯೂಮನ್ ಲೈಫ್ ಹೆಂಗಿದೆ ಅಂತಂದ್ರೆ ಭೂಮಿ, ಭೂಲೋಕ, ಅಂತರಿಕ್ಷ ಲೋಕ, ಸ್ವರ್ಗಲೋಕ ಅಂತ. ನಮ್ಗೆ ಕಿಡ್ನಿಗಳು, ಯೂರಿನರಿ ಬ್ಲಾಡರ್ ಚೆನ್ನಾಗಿದ್ರೆ ಕೆಲಸ ಮಾಡಕ್ ಆಗುತ್ತೆ.
ಹೌದು.
ಕಾಯಕವೇ ಕೈಲಾಸ.
ಹೌದು.
ಸೊ ನಾವು ಕೆಲಸ ಚೆನ್ನಾಗಿ ಮಾಡ್ತಿದೀವಿ ಅಂತಂದ್ರೆ, ನಾವು ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇತ್ತಂದ್ರೆ ಅವಾಗ ನಾವು ಮೋಕ್ಷಕ್ಕೆ ಪ್ರಾಪ್ತಿ ಆಗ್ತೀವಿ.
ಓಕೆ.
ಸೊ ಇದೇನಿದು, ಎಲ್ಲಿಂದ ಹೋಗ್ಬೇಕು, ನಾವು ಯಾರಿಗೆ ಬೇಡ್ಕೋಬೇಕು, ಇದನ್ನ ಒಂದು ನಟ್ಶೆಲ್ ಹಾಕ್ಬೇಕು. ಇದು ಭೂ ಭುವ ಸ್ವಹ.
Okay okay.
ಭೂಮಿಯಿಂದ ಸ್ವರ್ಗದ ಕಡೆಗೆ. ಸೊ ಈಗ ನಿಮಗೆ ಅರ್ಥ ಆಗುತ್ತೆ. ಓಂ ಭೂ ಭುವ ಸ್ವಹ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯ.
ಭುವ ಸ್ವಾಹ. ಯೋನ ಪ್ರಚೋದಯ. Okay okay. ಹಾಂ ಹಾಂ.
ಸೊ ಸೂರ್ಯನಿಗೆ, ಸವಿತ ದೇವಿಗೆ ನಾನು ಧ್ಯಾನ ಮಾಡ್ತಿದ್ದೀನಿ. ಎಷ್ಟು ಧ್ಯಾನ ಮಾಡ್ತಿದ್ದೀನಿ ಅಂದ್ರೆ ನನ್ನ ಹತ್ರ ಇರೋ ಬುದ್ಧಿ ಹೈಯೆಸ್ಟ್ ಅಮೌಂಟ್ ಅಲ್ಲಿ ಪ್ರಚೋದನೆಗೊಳ್ಳಲಿ ಅಂತ
ಓಕೆ ಓಕೆ ಓಕೆ. ಎಷ್ಟು ಮೀನಿಂಗ್ ಇದೆ,
ಮೀನಿಂಗ್ ಇದೆ. ಇನ್ನು ಪ್ರಾಬ್ಲಮ್ ಆಗ್ತಿರೋದೇನು, ಪ್ರೊನೌನ್ಸಿಯೇಷನ್ ಇಲ್ಲ. ಓಂ ಭೂರ್ ಭುವ ಸ್ವಹ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್, ಮುಗೀತು. ಒತ್ತಕ್ಷರ ಇಲ್ಲ, ಹಿಂಗಿಲ್ಲ.
ಹಂಗೆ ಹೇಳ್ತಾರೆ. ನಾನು ಸ್ಟಾರ್ಟಿಂಗ್ ಅಲ್ಲೇ ನಾನು ಹೇಳಿದ್ದು ಉಚ್ಚಾರಣೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಉಚ್ಚಾರಣೆನೇ ಇಂಪಾರ್ಟೆಂಟ್. ನಿಮ್ಗೆ ದೀಕ್ಷೆ ಎಷ್ಟು ಇಂಪಾರ್ಟೆಂಟೋ ಉಚ್ಚಾರಣೆ ಅಷ್ಟೇ ಇಂಪಾರ್ಟೆಂಟ್.
ಹೌದು. ಈಗ ತಪ್ಪಾಗಿ ರೆಕಾರ್ಡಿಂಗ್ ಆಗಿದ್ದು ಕೂಡ ರಾಂಗ್ ಆಗುತ್ತೆ.
Over a period of time negative energy ಬರುತ್ತೆ ಸರ್.
Okay okay. ಹಾಂ ಹಾಂ.
ಈಗ ನಾನು ಗಂಟೆನ ಇಷ್ಟು ಸರಿ ಬಾರಿಸ್ಬೇಕು, ಈ ರಿದಮಲ್ಲಿ ಬಾರಿಸ್ಬೇಕು ಅಂದ್ರೆ ಅಷ್ಟು ಚೆನ್ನಾಗಿ ಮಾತ್ರ ನನಗೆ ಇಂಪಾಗಿ ಕೇಳಿಸೋದು. ನಾನು ತಪ್ಪ ತಪ್ಪಾಗಿ ತಪ್ಪ ತಪ್ಪಾಗಿ ಬಾರಿಸಿದ್ರೆ ಅದೇನ್ ಚೆನ್ನಾಗಿರುತ್ತೆ? ಸೊ ನಮ್ಮ ಹತ್ರ ಇರೋ ಎನರ್ಜಿನ ನಾವು ಕಂಟೈನ್ ಮಾಡ್ಕೋಬೇಕು, ಪಾಸಿಟಿವ್ ಎನರ್ಜಿ ತಗೋಬೇಕಂದ್ರೆ ಪ್ರೊನೌನ್ಸಿಯೇಷನ್ ಇರಬೇಕು.
ಚೆನ್ನಾಗಿರಲ್ಲ ಅದು.
ಅಗ್ನಿಹೋತ್ರದ ಯಾವಾಗಾದ್ರು ಟೈಮ್ ಸಿಕ್ಕರೆ ವಿಡಿಯೋ ಮಾಡೋಣ, ಅವಾಗ ನಾನು ಇದ್ರದ್ದು ಸಿಗ್ನಿಫಿಕೆನ್ಸ್ ಇನ್ನೂ ಜಾಸ್ತಿ ಹೇಳ್ತೀನಿ ನಾನು.
Okay okay, super.
So ಇದು ಇಲ್ಲಿಗಾಯ್ತು. ನೆಕ್ಸ್ಟ್ ಈಗ ಗಾಯತ್ರಿ ಮಂತ್ರ ಇದೊಂದೇನಾ, ಬೇರೆ ದೇವ್ರಿಗೆ ಮಾಡ್ಬೋದಾ?
ಹಾಂ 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 ಹಾಂ
ಮಾಡ್ಬೋದು. ಯಾವುದೇ ದೇವ್ರಿಗೆ ಮಾಡೋದಿದ್ರು ರೂಲ್ಸ್ ಇದೆ.
ಓಕೆ
3 ಲೈನು, 8 ಅಕ್ಷರ, ಉಚ್ಚಾರಣೆ ಸ್ವಚ್ಛ.
ಓಕೆ ಅಷ್ಟೇ.
ಯಾವುದು?
ಹ್ಮ್
ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಹ್ಮ್ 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 ಹ್ಮ್.
ಈಗ ಲಕ್ಷ್ಮೀ ದೇವಿಗೆ ಹೇಳ್ಬೇಕು. ಲಕ್ಷ್ಮೀ ದೇವಿಗೆ ಏನ್ ಹೇಳ್ತೀರಾ? ಓಂ ಮಹಾದೇವ್ಯಾಯ ಧೀಮಹಿ. ನಿಮಗೆ ಎಲ್ಲ ಇದ್ರಲ್ಲೂ
ದೇವ್ರ ಹೆಸರು ಚೇಂಜ್ ಮಾಡ್ಕೊಂಡ್ರೆ ಆಯ್ತು.
ಅಂದ್ರೆ ವಿದ್ಮಹೆ ಧೀಮಹಿ ಪ್ರಚೋದಯಾತ್ ಸೇಮ್.
ಹಾಂ ಓಕೆ
ನಾನು ಮೆಡಿಟೇಟ್ ಮಾಡ್ತಿದ್ದೀನಿ, ಯಾವ ದೇವ್ರ ಮೇಲೆ ಮಾಡ್ತಿದ್ಯಾ? ಹನುಮಂತನ ಮೇಲೆ ಮಾಡ್ತಿದ್ದೀನಿ.
ಓಕೆ ಓಕೆ
ಸೊ ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
ಹ್ಮ್
ಸೊ ವಿಷ್ಣುಗ್ ಮಾಡ್ಬೇಕು, ನಾನು ಶಿವಂಗ್ ಮಾಡ್ಬೇಕು, ಯಾವ ದೇವ್ರಿಗೆ ಬೇಕಾದ್ರೂ ಮಾಡ್ಬೋದು.
ಓಕೆ ಓಕೆ
ಗಣಪತಿಗೆ ಬೇಕಾ ಗಣಪತಿಗೆ ಮಾಡಿ, ಸರಸ್ವತಿ ಬೇಕಾ ಸರಸ್ವತಿಗೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರಿಗೆ ಏನೇನು ಅವಶ್ಯಕತೆ, ಯಾವ ಯಾವ ದೇವ್ರಿಗೆ ನೀವು ಮೆಡಿಟೇಟ್ ಮಾಡ್ತೀರಿ, ಎಷ್ಟು ಮೆಡಿಟೇಟ್ ಮಾಡ್ತೀರಿ, ಅದರಿಂದ ನಿಮ್ಗೆ ಏನು ನಾಲೆಡ್ಜ್ ಬೇಕು.
ಹ್ಮ್ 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 ಓಕೆ
ಧೀಮಯಿ ಅಂತಂದ್ರೆ ಮೆಡಿಟೇಷನ್ನು, ಪ್ರಚೋದಯಾತ್ ಅಂತಂದ್ರೆ ಪ್ರಚೋದನೆ, ವಿದ್ಮಯಿ ಅಂತಂದ್ರೆ ಪ್ರಚೋದನೆ, ಧೀಮಯಿ ವಿದ್ಮಯಿ.
ಹ್ಮ್ ಹ್ಮ್ ಹಾಂ ಹ್ಮ್
ಸೊ ಇವನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು.
ಓಕೆ
ಸೊ ಯಾವುದೇ ದೇವ್ರ ಮೇಲೆ ನಾವು ಮಾಡ್ಬೇಕಂತಂದ್ರೂ ಆ ದೇವ್ರದ್ದು ನಮಗೆ ಧ್ಯಾನ ಮಾಡಬೇಕು.
ಹ್ಞೂ ಕರೆಕ್ಟ್.
ಧ್ಯಾನ ಯಾಕೆ ಮಾಡಬೇಕು? ಪ್ರಚೋದನೆ ಕೊಡಬೇಕು.
ಹ್ಮ್
ಎಷ್ಟು ಎಷ್ಟು ಲೆವೆಲ್ಗೆ ಪ್ರಚೋದನೆ ಕೊಡಬೇಕು ಅಂತಂದ್ರೆ ನನಗೆ ಬುದ್ಧಿ ಅದ್ರ ಜೊತೆಗೆ ಸರಿಸಮಾನವಾಗಲಿ ಅಂತ.
Correct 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 correct. ಹ್ಮ್ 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 ಹ್ಮ್
ನನಗೆ ವಿದ್ಮಹೆ, ನನಗೆ ಹನುಮಂತನಷ್ಟು ಎನರ್ಜಿ ಬರಲಿ. ಧೀಮಹಿ ಅಂತಂದ್ರೆ ಮೆಡಿಟೇಟ್.
ಮೆಡಿಟೇಷನ್.
ನಾನು ಹನುಮಂತನ ಮೇಲೆ, ವಾಯುಪುತ್ರನ ಮೇಲೆ ಮೆಡಿಟೇಷನ್ ಮಾಡ್ತೀನಿ.
ಹ್ಮ್
ಎಷ್ಟು ಪ್ರಚೋದನೆ ಕೊಡ್ಬೇಕು ನನಗೆ? ಹನುಮಂತನಷ್ಟು ನನಗೆ ಬುದ್ಧಿ ಬರಬೇಕು ಅಂತ ಹನುಮಂತನ ಜೊತೆಗೆ ಅಲೈನ್ ಆಗಬೇಕು.
ಬುದ್ಧಿ ಬರಬೇಕು. ಎಸ್. ಹ್ಮ್ ಹ್ಮ್ ಹ್ಮ್
ಅದೇ ಥರ ಲಕ್ಷ್ಮಿ, ನನಗೆ ಎಷ್ಟು ಲಕ್ಷ್ಮಿ ಬರಬೇಕು? ಲಕ್ಷ್ಮಿ ಅಷ್ಟೇ ಲಕ್ಷ್ಮಿ ಬರಬೇಕು.
ಎಸ್.
ಎಷ್ಟು ವಿಷ್ಣು ಪತ್ನಿಯಾಯ ಧೀಮಹಿ.
ಧೀಮಹಿ. Yes yes yes
so ನನಗೆ ಅಷ್ಟು ಶ್ರೀಮಂತಿಕೆ ಬರಬೇಕು ಅಂತ. ಸೊ ಇದೇ ಥರ ಇದೆ.
okay okay
ಮೇ ಬಿ ನೆಕ್ಸ್ಟ್ ಎಪಿಸೋಡಲ್ಲಿ maybe we can go with Mahamrityunjaya mantra.
yes yes yes. ನೋಡಿ, ನಾವು ಗಾಯತ್ರಿ ಮಂತ್ರದ ಹಿಸ್ಟ್ರಿಯನ್ನ ಕೇಳಿದ್ದೆ ಒಂಥರ ರೋಚಕ ಆಗಿತ್ತು ಅಂತ ಅನ್ಸುತ್ತೆ. ಇನ್ನು ಅದರ ಮೀನಿಂಗ್ ಅನ್ನ ತುಂಬಾ ಎಳೆ ಎಳೆಯಾಗಿ ಬಿಡಿಸಿ ವಿನಯ್ ಡಾಕ್ಟರ್ ನಮ್ಗೆ ಹೇಳಿದ್ರು. ಸೊ ಒಂದು ಅನ್ಸಿದ್ದು ಅಷ್ಟೇ ನನಗೆ, ತಪ್ಪಾಗಿ ರೆಕಾರ್ಡಿಂಗ್ ಆದ್ರೆ ಏನಾಗಬಹುದು ಅನ್ನುವಂಥ ಒಂದು ಡೌಟ್ ಸಿಕ್ತು, ಅದಕ್ಕೆ ಕ್ಲಾರಿಫಿಕೇಶನ್ ಸಿಕ್ತು. ಮತ್ತೆ ಉಚ್ಚಾರಣೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅದು ಕೂಡ ಹೌದು. ನಾನು ಎಲ್ರಿಗೂ ಹೇಳೋದು, ನಮ್ಮ ಮಕ್ಕಳಿಗೆ ಇದನ್ನ ನಾವು ಹೇಳ್ಕೊಡ್ಬೇಕು ಆದಷ್ಟು. ಅವ್ರು ಚಿಕ್ಕವರಿಂದಲೇ ಇದರ ಅಭ್ಯಾಸವನ್ನ ಮಾಡಿಸಿದ್ರೆ ಅವ್ರಿಗೊಂದು ಒಳ್ಳೆಯ ವೈಬ್ ಸಿಗುತ್ತೆ. ಅಂದ್ರೆ ನೀವು ಯಾವ ದೇವರನ್ನೇ ಪೂಜಿಸಿ ಅದರಿಂದ ಬರುವಂತಹ ಎನ್ಲೈಟ್ಮೆಂಟ್ ಇದೆಯಲ್ಲ, ಎಸ್ Positivity ಇದೆಯಲ್ಲ, ಅದು ಅದಕ್ಕಿಂತ ಹೈಯಲ್ಲಿ ನಮಗೆ ಸಿಗ್ಬೇಕು ಅಂತಿದ್ರೆ ಈ ಮಂತ್ರ ನಿಜವಾಗಿಯೂ ಬೆನಿಫಿಟ್ ಇದೆ ಇದರಿಂದ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಗೆ ಗೊತ್ತಾಯ್ತು.
Positive vibes.
ಹಾಗಾಗಿ ನಿಮಗೆ ಈ ಬಗೆಯ ಅನೇಕ ಕಾರ್ಯಕ್ರಮಗಳನ್ನು ನಾವು ಪ್ರತಿದಿನ ಪ್ರಸಾರ ಮಾಡ್ತೀವಿ. ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾಳೆ ಮತ್ತೊಂದು ವಿಚಾರದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.